ಅಷ್ಟೇ ಐತೆ, ಈಗ ಸ್ವಲ್ಪ ಜಾಸ್ತಿ ಹೈಟ್ ಆಗಿ ಅಂತ ಚರ್ಚೆ ಮಾಡ್ತಿದ್ದಾರೆ. ಅವಾಗ ನಾನು ಇಷ್ಟೇ ಇದ್ದೆ ಬರ್ತಿದ್ದೆ ಅವನಿಗೆ, ಇಷ್ಟೇ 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 ಹಿಂಗ್ ನೋಡ್ಬೇಕಿತ್ತು, ಹಿಂಗ್ ನೋಡ್ಬೇಕಿತ್ತು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಇದು ಧಾರವಾಡ ಅಣ್ಣ.
ಬಾತ್ರೂಮ್ ಯಾಕೆ ಇಷ್ಟೊತ್ತನ ಹೋಗಿದ್ದೀನಿ?
ಗಂಟಿ ನಾನು ಕಳಿಸ್ತೀನಿ ತಗ ನಿನಗೆ ಸಪ್ರೇಟ್ ಆಗಿ.
ಬಿಡೆ, ಅವ್ನು ಬಂದಿರೋದು ಅನ್ಲಿ, ಇನ್ನೊಂದನ್ನು ಮಾಡ್ಕೊತಾನ.
ಎಲ್ಲರೂ ಇವಾಗ ಪ್ರೆಸೆಂಟ್ ಡ್ಯೂಟಿಗೆ ಹೋಗ್ತಾ ಇದೀವಿ. ನಮಗೆ ಕಂಟೆಂಟ್ ಬೇಕು. ಇಬ್ಬರು ಇದ್ದಾರಲ್ಲ, ಮುಂಚೆ ಇವನೇ ಹೈಟ್, ಮುಂಚೆ ನಮ್ಮ ಮಿಡಿಲ್ ಸ್ಕೂಲಿಗೆ ಇವನೇ ಹೈಟ್, ಇವಾಗ ನವೀನ್ ಹೈಟ್ ಆಗ್ಯಾನ. ಇವ್ ಮುಂಚೆ ಹೈಟ್ ಇದ್ದಿಲ್ಲ ಇವ್ ನವೀನ್.
ಅಷ್ಟೇ ಐತೆ, ಈಗ ಸ್ವಲ್ಪ ಜಾಸ್ತಿ ಹೈಟ್ ಆಗಿ ಅಂತ ಚರ್ಚೆ ಮಾಡ್ತಿದ್ದಾರೆ.
ಎಷ್ಟು?
ಅವಾಗ ನಾನು ಇಷ್ಟೇ ಇದ್ದೆ ಬರ್ತಿದ್ದೆ ಅವನಿಗೆ, ಇಷ್ಟೇ ಇಷ್ಟೇ ಹಿಂಗ್ ನೋಡ್ಬೇಕಿತ್ತು, ಹಿಂಗ್ ನೋಡ್ಬೇಕಿತ್ತು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಎಲ್ಲ
ಇವಾಗ ಹೆಂಗ್ ನೋಡಕತ್ತಿ? ಯಾರು?
ಏ ಅಲ್ಲಗ ಇದು ಧಾರವಾಡ ಅಣ್ಣ ಡಿಸ್ಕಸ್ ಮಾಡ್ಬೇಕಲ್ಲ. ಸರಿ, ನಾನು ಕ್ಯಾಮ್ರಾ ಮಾಡ್ಕೊಂಬೇಕು, ರೆಕಾರ್ಡ್ ಆಗಲಿ. ಅವ್ನು ನೋಡು ಅಣ್ಣ, ಕ್ಯಾಮ್ರಾ ತಿರ್ಗತಿ ಮದುವೆ ಮನೆ ಮದುವೆ ಮನೆಯಾಗ ಮುಯ್ ಕೊಟ್ಟು ನಿಂತ್ಕೊಂತಾರಲ್ಲ.
ಏ ತಡಿ, ಬಾತ್ರೂಮ್ ಯಾಕೆ ಇಷ್ಟೊತ್ತನ ಹೋಗಿದ್ದೀನಿ? ಬಾತ್ರೂಮ್ ಯಾಕೆ ಇಷ್ಟೊತ್ತನ ಹೋಗಿದ್ದೆ?
ಬಾತ್ರೂಮ್ ಯಾಕೆ ಹೋಗಿದ್ದೆ? ಹಿಂಗ ಕಾಣದಪ್ಪ ಅವ ನನಗ.
ನೆಕ್ಸ್ಟ್ ನನಗೆ ಹಿಡ್ಕಂತಾನೆ ಅಂತ ಗೊತ್ತಾತ ಅವನಿಗೆ. ಹುಡ್ಕೊಂಡ್ ಬಿಟ್ಟು ಬರ್ತಾನೆ, ತವ್ರ ಮನೆ ತವ್ರ ಮನೆ ಬಿಟ್ಟು ಬರ್ತಾನೆ ಅರುಣ. ಇಲ್ಲ, ಇವನು ಒಂಡಂತೆ. ಹೇಳ್ಬೇಕಂದ್ರೆ ನಮಗಂತೂ ಜೂನಿಯರ್, ಬಟ್ ಹೇಳ್ಬೇಕಂದ್ರೆ ಅವ್ರ ಕ್ಲಾಸ್ನಾಗ ಹುಡುಗ ಜೊತೆಗಿಂತ ಜಾಸ್ತಿ ನಮ್ಮ ಜೊತೆಗೆ ಇರೋನು. ಹಂಗೆ ಅದೇ ಅದೇನೋ ಗೊತ್ತಿಲ್ಲ, ಲಕ್ ಇಲ್ಲಿ ಬರೋದಿತ್ತಲ್ಲ, ಸೊ ಹಂಗೆ ಬಂದ. ಇವಾಗ ಹೊಂಟಾನೆ, ಅರ್ಜೆಂಟ್ ಕೆಲ್ಸಗಳು. ನೆಕ್ಸ್ಟ್ ಟೈಮ್ ಮತ್ತೆ ಸೇರೋಣ. ಓಕೆ, ಬಾಯ್ ಅಮ್ಮ. ಯಾರು ನೀನು ಹೊಂಟೆ? ಏಯ್ ನೋಡ್ರ ನಿಮ್ಮ ಎಲ್ಲಾರು ಒಬ್ಬೊಬ್ರು ಒಬ್ಬರು ಎಸ್ಕೋ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಲೇ ರಾಯಣ, ಹೊಂಡಂತಲ್ಲ ಇವನು. ಚೆನ್ನಾಗ್ ಬಂತು. ಗಂಟಿ ಅಲ್ಲ, ವಿಡಿಯೋದಾಗ ಬಂದು ಚೆನ್ನಾಗಿತ್ತು. ನಾನು ಕಳಿಸ್ತೀನಿ ತಗ ನಿನಗೆ ಸಪ್ರೇಟ್ ಆಗಿ.
ಬಿಡೆ, ಅವ್ನು ಬಂದಿರೋದು ಅನ್ಲಿ, ಇನ್ನೊಂದನ್ನು ಮಾಡ್ಕೊತಾನ.
ಇನ್ನೊಂದು ಅನ್ಲಿ.
ನಮಗೆ ಕಂಟೆಂಟ್ ಬೇಕು, ಕಂಟೆಂಟ್ ಕೊಟ್ರು.
ಇನ್ನೊಂದನ್ನ ಹೆಸರನ್ನು.
ಕಂಟೆಂಟ್ ಅಂದ್ರೆ ನಮಗೆ ವಿಷಯಗಳು ಬೇಕು.
ಏ ನವೀನ, ಇವತ್ತೊಂದಿನ ಹೇಳಲೆ ಬರ್ತೀನಿ. ಅಲ್ಲ, ಒಂದು ದಿನ ಪೂರ್ವ.
ರಜಾ ಕೊಡು, ಫೋನ್ ಮಾಡಿ.
<laughs> ಟೈಮು ಒಂದು ಗಂಟೆ.
ಹುಷಾರು ಮತ್ತು ನಮ್ಮ ಗಣಪನ ಬಿಡಿಸಿಯ ನೀ ಬಿಡು. ಸೊ ಎಲ್ಲರೂ ಇವಾಗ ಪ್ರೆಸೆಂಟ್ ಊಟಕ್ಕೆ ಹೋಗ್ತಾ ಇದ್ದೀವಿ. ವಿಡಿಯೋ ಮಾಡು, ವಿಡಿಯೋ ಮಾಡು. ಶಿಲ್ಪ ಇದು ಶೋಭಾ ಇದೆ ನೋಡಿ ನಮ್ಮ ಹೋಟ್ಲಲ್ಲಿ ಮುಂದ್ಗಡೆ ಕಾಣ್ತೈತಲ್ಲ ಅದೇ. ಹಾಂ, ಎಲ್ಲ ಫ್ರೆಂಡ್ಸ್ ಪ್ರೆಸೆಂಟ್ ಇವಾಗ ಊಟಕ್ಕೆ ಬಂದಿದ್ದೀವಿ ರೆಸ್ಟೋರೆಂಟ್ ಅಂತೇಳಿ. ಸೊ ಇಲ್ಲಿ ಊಟಕ್ಕೆ ಬಂದಿದ್ದೀವಿ. ಹಾಗೆ ಅಂತೇಳಿ ಏನಿದು ಗೋಬಿ ಅಲ್ಲ, ಗೋಬಿ ಮಂಚೂರಿಯನ್. ಗೋಬಿ ಮಂಚೂರಿಯನ ಅದೇನೋ ಬೇರೆ ಅಂದಲ್ಲ ನೀನು? ಬರ ಮಶ್ರೂಮ್.
ಯಾವ್ದಾರು
ಇವಾಗ ಗೋಬಿ ಮಂಚೂರಿಯನ್ ತಗೊಂಡಿದ್ದೀವಿ. ಸೊ ಪ್ರೆಸೆಂಟ್ ಈಗ ಇಷ್ಟೇ ಹೋಟ್ಲಿರೋದು, ಇನ್ನು ಉಳಿದವರೆಲ್ಲ ಅಲ್ಲೋಗಿದ್ದಾರೆ. ಅವ್ರದೊಂದು ಬ್ಯಾಚ್, ನಾವು ಒಂದು ಬ್ಯಾಚ್ ಊಟ ಮಾಡ್ತಾ ಇದೀವಿ. ಆರಾಮಾಗಿ ತಿನ್ನ.
ತಗೊಳ್ಳೋ ತಿನ್ಬಾ. ಇವ್ನು ವಿಡಿಯೋ ಆನ್ ಮಾಡ್ಕೊಂಡು ಇಟ್ಕೊಂಡಲ್ಲ.
ಸುನಿಲ್ ಅವರು ಎರಡೇ ಎರಡು ಇದರಲ್ಲಿ ಹಾಡು ಹೇಳ್ತಾರೆ, ಅದನ್ನ ನಾವು ಕೇಳಲೇಬೇಕು.
ಎದ್ರಾಗೆ
ಇನ್ನೊಂದ್ ವಿಚಾರ ಗೊತ್ತಾ, ಅವ್ನ್ ಬರ್ಬೇಕಿಲ್ಲ ನಾನು ಎಲ್ಲರೂ ಸೇರ್ಕೊಂಡ್ರೆ ನಾನು ಏನೋ ಒಂದ್ ಕತೆ ಹೇಳ್ತೀನಿ ಅಂತ.
ಹಾ ಈಗ ಹೇಳಿ.
ಅಪ್ಪ ಕತೆ ರೆಕಾರ್ಡ್ ಮಾಡೋ ಇದು ಮೆಮೊರಿ ಇಲ್ಲ ಅಂದ್ರೆ ಈಗ ಎರಡು ಲೈನ್ ಹಾಡು ಹೇಳ್ರಿ.
ಏನೋ ಮೆಮೊರಿ ಹೇಳ್ತಾನಂತ.
ಧ್ವನಿ ಚೆನ್ನಾಗಿಲ್ಲ.
ಏ ಹೇಳಕಣಪ್ಪ, ಏನಾಗಲ್ಲ ಬರೋದೇ ಹೇಳ.
ಮೆಮೊರಿ ಫುಲ್ ಆಗುತ್ತೆ ಕಣೋ ಸುನೀಲ.
ಏನ್ ನಲಿ ಹೋಗಲ್ಲ
ಏ ಸುನೀಲ, ಮೆಮೊರಿ ಫುಲ್ ಆಗುತ್ತೆ ಬೇಗ.
ಜಲ್ದಿ ಹೇಳು, ಮೆಮೊರಿ ಇಲ್ಲ. ಹಾಂ ಹೇಳು.
ಲೇ ಶಿವ ಬರೋಣ ಬರ್ರಲ್ಲಿ.
ಆಡಿಯನ್ಸ್ ಇಷ್ಟು ಜನ ಅದೀವಿ.
ಹೇಳ್ತೀಯ, ಒಟ್ಟು ಹೇಳ್ತೀಯಾ? ಒಟ್ಟು ಏ, ಹೇಳ್ತಾನಂತಪ್ಪ, ಹೇಳ್ತಾರಂತೆ, ಹೇಳ್ತಾರಂತೆ, ಹೇಳ್ತಾರಂತ. ಒಟ್ಟು ಹಾಡು ಹೇಳ್ಬೇಕು.
ಆನಂದ ಅದ
ನೆನ್ಪು ಮಾಡ್ಕೊಂಡು ಆಮೇಲೆ ಹೇಳ್ತೀನಿ.
ಆಮೇಲೆ ಸಾಂಗ್ ಬೇಕು, ಸಾಂಗ್ ಬೇಕು, ಸಾಂಗ್ ಬೇಕು. ಮೂರ್ ಲೈನ್
ಒಂದ್ ಎರಡ್ ಮೂರ್ ಲೈನ್ ಹಾಕೊಡ್ತೀನಿ.
ಏ ಹೇಳ್ತಾನೆ. ಏ
ಮುಗಿಲ ಮೇಲೇರಿ ನಗುವೆ ನಿನಗೆ ನನ್ನಲ್ಲಿ ಒಲವು ನನ್ನ ಅಷ್ಟೇ ಬರ ಸಾಕು.
ಹೌದಾ? ಅಷ್ಟೇ ಅಷ್ಟೇ.
Thank you, thank you, Thank you.
ಚಪ್ಪಾಳೆ.
Claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹೇಳ್ತಾ
ಅದ್ರಲ್ಲಿ ಬಂದೈತಿಲ್ಲ.
ಹಂಗೆ ಬರಲ್ಲ, ನಾವು ನೋಡೇ ಮಾಡ್ಬೇಕು.
ಇದೇನು ಬರ್ತಾ ಇಲ್ಲ ಇಲ್ಲಿ.
ನೀ ಮಾತಾಡು ಸುಮ್ಮನೆ.
ಇದು ಇಲ್ಲ, ಮನೆ ಅಲ್ಲ ಇದು, ಬರೀ ಅದೇ ಮಾಡ್ತಾ
ನೀ ಮಾತಾಡು. ಅಲ್ಲೇನೆ ಖಾಲಿ ಮಾಡ್ರಿ.
ಇವಾಗ ಅರ್ಥ ಆಯ್ತಾ?
ಯಾವುದು ಕಾಜು ಬೇಡ, ಇದು ವೆಜ್ ಕಡೆ ವೆಜ್ ಕೊಲ್ಹಾಪುರಿ.
ರೈಸ್ ಹೇಳ್ರಿ.
ಕಾಜು
ರೈಸ್ ಹೇಳ್ರಿ. ಇಲ್ಲ ನೀನ್ ಹೇಳ್ಬಿಡು, ಅವ್ರು ತರೋದಕ್ಕೆ
ಇವಾಗ ಇಷ್ಟು ಊಟ ಮಾಡ್ಕೊಂಡು ಹೋಗ್ತಾ ಇದೀವಿ. ನಮ್ಮ ಹುಡುಗರು ಇನ್ನೂ ಊಟ ಮಾಡ್ತಾನೇ ಇದ್ದಾರೆ, ಬಟ್ ನಮ್ದು ಊಟ ಮುಗೀತು. ನಮ್ಮ ನಮ್ಮ ಆನಂದ ನಮ್ಮ ಆನಂದ ಹೆವಿ ಬ್ಯಾಟಿಂಗ್ ಮಾಡ್ತಾ ಇದ್ದಾನೆ.
ಎಲ್ಲಪ್ಪ ಬ್ಯಾಟಿಂಗ್ ಬರೋದಿಲ್ಲ.
ಯಾವಾಗ ಊಟ ಮಾಡಿದ್ದೆ ಹಿಂಗೆ?
ಇಲ್ಲ, ಇದೇ ಫಸ್ಟ್ ಟೈಮ್.
ಇನ್ಮೇಲೆ ಮಾಡ್ತೀಯಾ?
ಇನ್ನು ಮುಂದೆ ಮಾಡೋದಿಲ್ಲ.
ಖಾನಾವಳಿ ಬೆಸ್ಟ್ ಅಲ್ಲ? ಅಲ್ಲ, ಬಸವೇಶ್ವರ ಖಾನಾವಳಿ ಅವು ಬೆಸ್ಟ್ ಹೌದಲ್ಲ?
ಇಲ್ಲಪ್ಪ, ನಮ್ಮ ಇದು Bhavani military hotel super super Papad papad.
ಅದು ಬೆಸ್ಟ್. best. ನಮ್ಮ ಹುಡುಗ ಯಾವಾಗ ಮೊಸರು ಪಕೋಡ ತಿಂದಾನಂತೆ ಗೊತ್ತಿಲ್ಲ, ಯಾವತ್ತು ತಿನ್ನ ನಮ್ಗೆ ಯಾರೇ ಕೊಡೋಂಗೆ ತಿಂದಾನ ಒಬ್ಬನೇ. ಯಾವತ್ತು ತಿಂದಲ್ಲ? ಓ ಲಾಸ್ಟಿಗಿದ್ನಲ್ಲ ತಿಂದಾನೆಲ್ಲ. ಅಲ್ಲೇ ಕೊಟ್ರೆ ಹಂಗೆ ಹಂಗೆ ಬಂದ್ಬಿಡ್ತಲ್ಲ.
ಆ ಟೇಬಲಿಗೆ.
ಸೊ ಫೈನಲ್ ನಾಲ್ಕು ಮೂವತ್ತೆರಡಕ್ಕೆ ಊಟ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ತಡಿ, ಮೈಂಡ್ನಾಗಿರೋದೆಲ್ಲ ಮರ್ತೋಕತ್ ನಿಮ್ಮ ಅಜ್ಜಿಗಳ, ನೀವೆಲ್ಲ ಮಾತಾಡ್ತೀಯ. ಮನೇಲಿ ಬರೋ ಇವನು ಅಲ್ಲಿದ್ದು ಇಲ್ಲಿ ಬಂದಿತ್ತು ಅಂದ.
ನಾನು ಒಬ್ಬಳೇ ನಿಂತೀನಿ.
ಸೊ ಫೈನಲಿ ನಡೆದ ಸದರ ಮತ್ತೆ ಸಿಗ್ತೀನಿ. Bye bye, take care, bye.
bye
ಎಲ್ಲರೂ ಒಂದ್ಸಲ ಆಯ್ ಹೇಳ್ಬಿಡ್ರಪ್ಪ, ಬಾಯ್ ಅಂತ ಹೇಳ್ಬಿಡ್ರಿ. ಏ ಲೆಫ್ಟೇ ಬಾಯ್ ಅಂತ ಹೇಳು. ಬಾಯ್ ಬಾಯ್. ನಾನು ಈ ಮನೆಗೆ ಬಂದ ನೈನ್ತ್ ಇದ್ದೆ ನಾನು, ನೈನ್ತ್ ಇದ್ದಾಗ ಈ ಮನೆಗೆ ಬಂದ.
ಕಟ್ಟಿರೋ ಮನೆ ತಂದಿರ?
ಏ ಬಾಡಿಗೆ ಲೀಸಿಗಿರೋ ನಾವು.
ಈಗ ಲೀಸಿಗೆ.
ಹಾಂ, ಇವಾಗ
ತಗೊಳ್ಳಲಿ ತಗೊಳ್ಳಲಿ ಪೇಪರ್.
ವಿಡಿಯೋ ಅಲ್ಲಿ ಏನು ಮಾಡ್ತೀನಿ ಅಂತ ಇಲ್ಲಿ ಏನು ಮಾಡಕತ್ತೀನಿ. ಮನೆಗೆ ಬಂದು ಇನ್ನು ಎಳೆ ಬೆಳಗಿನ ಜಾಸ್ತಿ ಇವಾಗ ಖುಷಿ ಆಗ್ತಿತ್ತು ನನಗೆ. ಮಗನೇ ಮನೆಗೆ ಬಂದು ಖುಷಿಯಾಗಿರ್ಲಿ ಅಂದ್ರೆ ದುಃಖ ಹಂಚಕ್ ಬಂದ ನನ್ನ ಮಗ ಮದುವೆಗೆ.
ಮದುವೆ ಮಾಡ್ಕೊಳ್ಳಿ.
ಬೇಡ ನಮಗೆ.
ಅದು ಒಳ್ಳೇದು ಹೇಳಕತ್ತೆ ನಾವು.
ಮದುವೆ ಬೇಡ ನಮಗೆ. ಹ್ಯಾಪಿನೆಸ್ ಆಗೋದು ಏನಾದ್ರು ಜೀವನದಾಗಿದ್ರೆ ಹೇಳು. ಬಾ, ಬೈಕ್ ತಗೊಂಡು ಹೋಗೋಣ ಲಡಾಕಿಗೆ. ಮುಂದಿನ ತಿಂಗಳು ಬಿಡೋಣ. ಒಂದು ಅರವತ್ತು ಸಾವಿರ ರೆಡಿ ಮಾಡ್ಕೆ.
ಆತ್ ಹೋಗ ನಡಿ. ಇಲ್ಲಡ ಜೀವನ ಇರೋದೊಂದಿನ ಸಾಯೋದೊಂದಿನ.
ಹ್ಞೂ
ಲಡಾಕಿಗೆ ಬೈಕಲ್ಲಿ ಹೋಗ್ರತಿ ಕಾಲ್ ಕೈ ಹಿಂಗಾಗಿರ್ತಾವೆ ನಿಮ್ಮಿಬ್ರು. ಏ ಸರಿ.
ನೀನೇ ಮಾಡಕತ್ತಿ?
ಮೂರು ಜನ ಮುತ್ತೈದರು ಬಂದಾರ, ಅಷ್ಟಂಗ ಕುಂಕುಮ ಕೊಡು.
ಹಾಂ, ಹೇಳು.
ಈಗ
ಇಲ್ಲ, ಈಗ ಅಂತ ಮೂರ್ ಸರಿ ಆಯ್ತು.
ನಮ್ಮ ಕುಮಾರ್ ಅವರು ಮಾತಾಡ್ತಾರಂತೆ, ಅದೇನು ಮಾತಾಡಿ ನಿಮ್ಮ ಬಾಯಿಂದ.
ಹಾಂ. ಅಧ್ಯಕ್ಷರ ಭಾಷಣ ಜಲ್ದಿ ಮಾಡ್ರಿ, ಅಲ್ಲಿ ಟ್ರೈನ್ ಬರ್ತಾ ಐತಿ. ಶೋಭಾ ಕವ ಕಳವಳ ನೋಡಕ್ಕಾಗ್ತಿಲ್ಲ ಶೋಭಾ ಅಂದು.
ಎಲ್ಲ ಸ್ನೇಹಿತರಿಗೂ ಇಲ್ಲಿವರೆಗೆ ಆದಂಥ ಒಂದು ನೆನಪಿನ ಒಂದು ಕ್ಷಣದಲ್ಲಿ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷಗಳ ನಂತರ ಭೇಟಿಯಾದ ಒಂದು ಕ್ಷಣವನ್ನು ಎಲ್ಲರೂ ಸಂಭ್ರಮಿಸುತ್ತಾ ಆಚರಿಸುತ್ತಾ, ಇದೇ ಥರ ಎಲ್ಲರ ಒಂದು ಬಾಳು ಸಿಹಿಯಾಗಲಿ, ಎಲ್ಲರ ಬದುಕಲ್ಲಿ ಒಂದು ಸಿಹಿಯ ಒಂದು ಬೆಳಕು ತರಿಸ್ಲಿ ಅಂತ ಆ ದೇವರ
ಬೆಳಕು
ಆಶಿಸ್ತಾ ಇನ್ನೊಂದ್ಸರಿ ಜಲ್ದಿ ಆದಷ್ಟು ಬೇಗ ಮೀಟಪ್ ಜಲ್ದಿ ಮಾಡೋಣ ಆದಷ್ಟು ಬೇಗ.
ಇದೇ ಥರ ನೆಕ್ಸ್ಟ್ ಮೀಟಾಗಿ ಇನ್ನೂ ಬೇರೆ ಬೇರೆ ಕಡೆ ಹೋಗಿ.
ಬೇರೆ ಕಡೆ ಎಲ್ಲಿ ಹೋಗೋಣ?
ನಿನ್ನ ಅಜ್ಜಿ ಬ್ಯಾಟ್ರಿ ಖಾಲಿ ಆಯ್ತು ಮಗನೇ ಇಲ್ಲಿ.
ಏ ಅವಳಿಗೆ ಟೈಮ್ ಆಗುತ್ತೆ.
ಆಫ್ ಆತಿಲ್ಲ.
ಏನಿದು station?
Okay, bye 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 bye. ಖುಷಿ ಆಯ್ತು, bye. Come on, let's go. ಈ ವಿಡಿಯೋನ ಇಲ್ಲಿ ಎಂಡ್ ಮಾಡಕತ್ತೀನಿ. ಅಲ್ಲಿ ಎಂಡ್ ಮಾಡಿದ್ದೆ, ಅಲ್ಲಿ ಎಂಡ್ ಮಾಡಿ ಸರಿಯಾಗಿದ್ದಲ್ಲ, ಇವಾಗ ಎಂಡ್ ಮಾಡಿದೆ, ಇವಾಗ ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ. ಸೊ ಇನ್ನೊಂದು ವಿಡಿಯೋ ಸದರ ಮತ್ತೆ ಸಿಗ್ತೀನಿ. Bye bye, take care.